ಈ ಒಂದು ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ನೆರವೇರಿತು. ನಾವು ಆರ್ಕೆಸ್ಟ್ರಾ ಅಂದ ತಕ್ಷಣ ಏನೋ ಅನ್ಕೊಂಡ್ ಬಂದ್ವಿ, ಬಟ್ ಇಲ್ಲಿ ಮಕ್ಕಳಿಗೆ ಸಹಪಠ್ಯ ಚಟುವಟಿಕೆ ಮೂಲಕ ಮಕ್ಕಳಿಗೆ ನಾವು ಪಾಠವನ್ನು ಹೇಗೆ ಮಾಡಬೇಕು, ಆ ಮಕ್ಕಳಿಗೆ ಅರ್ಥವಾಗುವ ರೀತಿ ನಾವು ಹೇಗೆ ಕಲಿಸಬೇಕು ಅಂತ ಈ ಒಂದು ವೇದಿಕೆ ಎಲ್ಲ ಟೀಚರ್ಸ್ಗೊಂದು ವೇದಿಕೆಯನ್ನ ಕಲ್ಪಿಸ್ಕೊಟ್ಟು. ಯಾಕೆಂತಂದ್ರೆ ಮಗ್ಗಿನ ನಾವು ಸುಮ್ಮನೆ ಕಲಿಸ್ಬಿಟ್ರೆ ಮಕ್ಕಳು ಅದು ಸುಲಭವಾಗಿ ಕಲಿಯಲ್ಲ. ಅದನ್ನ ಹಾಡಿನ ಮೂಲಕ ಹೇಳ್ಕೊಟ್ಟಾಗ ಮಕ್ಕಳು ತುಂಬಾ ಅದ್ಭುತವಾಗಿ ಕಲಿತಾರೆ. ಜೊತೆಗೆ ಪದ್ಯಗಳನ್ನ ನಾವು ಸಾಮಾನ್ಯವಾಗಿ ನಮ್ಮದೇ ಆದ ಧಾಟಿಯಲ್ಲಿ ನಾವು ಹಾಡ್ತೇವೆ, ಬಟ್ ಆದ್ರೆ ಆ ಹಾಡುಗಳನ್ನ, ಆ ಪದ್ಯವನ್ನ ನಾವು ಹಾಡುಗಳ ಮೂಲಕ ಆ ಮಕ್ಕಳಿಗೆ ಹೇಳ್ಕೊಟ್ಟಾಗ ಮಕ್ಕಳು ತುಂಬಾ ಅದ್ಭುತವಾಗಿ ಕಲಿತಾರೆ ಮತ್ತೆ ಮೆಮೊರಿಯಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ತುಂಬಾ ಅದ್ಭುತವಾಗಿತ್ತು. ನಮ್ಮ ಮಕ್ಕಳು ತುಂಬಾ ಅದ್ಭುತವಾಗಿ ಕಲ್ತಿದ್ದಾರೆ. ಜೊತೆಗೆ ನಮ್ಮ ಟೀಚರ್ಸ್ ಸಹ ತುಂಬಾ ಖುಷಿ ಪಟ್ಟಂತ ಒಂದು ಕಾರ್ಯಕ್ರಮ ಇದಾಗಿತ್ತು. ಜೊತೆಗೆ ನಾವು ನಮ್ಮ ಜೀವನದಲ್ಲಿ ಮಕ್ಕಳಿಗೆ ಹೇಗೆ ಪಾಠ ಮಾಡಬೇಕು ಅನ್ನೋ ಒಂದು ಒಂದು ಕೂಲಂಕಷವಾದ ಒಂದು ಸಣ್ಣ ಒಂದು ಅಧ್ಯಯನ ಇದಾಗಿತ್ತು. ತುಂಬಾ ಅದ್ಭುತವಾಗಿ ಪ್ರಯೋಜನ ಆಯ್ತಲ್ಲ ಮಕ್ಕಳಿಗೆ. ಜೊತೆಗೆ ಆಮೇಲೆ ಪ್ರಾಯೋಜಕರು ತುಂಬಾ ಅದ್ಭುತವಾಗಿ ಆಡಿದ್ರು. ಎಲ್ಲ ಗಣಿತವನ್ನ ಕಲಿಸುವ ಮಗ್ಗಿಗಳನ್ನ ಹೇಗೆ ಕಲಿಸಬೇಕು, ಪಾಠದ ಪದ್ಯಗಳನ್ನ ಹೇಗೆ ಹೇಳ್ಬೇಕು, ಆ ಹಿಂದಿ, ಆ ಇಂಗ್ಲಿಷ್, ಕನ್ನಡ ಪದ್ಯಗಳನ್ನ ಮಾಡುವಾಗ ನಾವು ಆ ಒಂದು ಮ್ಯೂಸಿಕ್ ಮೂಲಕ ಅಥವಾ ಒಂದು ಯಾವುದೇ ಒಂದು ಹಾಡಿನ ಮೂಲಕ ಕಲಿಸಿದಾಗ ಆ ಮಕ್ಕಳಿಗೆ ತುಂಬಾ ಅದ್ಭುತವಾಗಿ ಕಲೀಲಿಕ್ಕೆ ಈಸಿ ಆಗುತ್ತೆ ಅನ್ನೋ ಒಂದು ಕಾರ್ಯಕ್ರಮ ತುಂಬಾ ಅದ್ಭುತವಾಗಿತ್ತು. ಇಂಥ ಕಾರ್ಯಕ್ರಮ ಪ್ರತಿಯೊಂದು ಕ್ಲಸ್ಟರ್ನಲ್ಲಿ ನಡೀಬೇಕು. ಜೊತೆಗೆ ಎಲ್ಲಾ ಹಳ್ಳಿಯ ಇರ್ತಕ್ಕಂಥ ಎಲ್ಲಾ ಮಕ್ಕಳಿಗೆ ಈ ರೀತಿಯ ಒಂದು ಸಹಪಠ್ಯ ಚಟುವಟಿಕೆಯ ಮಾಹಿತಿಯನ್ನು ತಿಳಿದಂತ ತಮ್ಮ ಒಂದು ಆರ್ಕೆಸ್ಟ್ರಾಕ್ಕೆ ತುಂಬ ಹೃದಯದ ಧನ್ಯವಾದಗಳು.